ಎಲ್ಲ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ನಾವು ಎಲ್ಲರೂ ಒಗ್ಗಟ್ಟಾಗಿ ಹೋರಾಟವನ್ನು ಮಾಡ್ತೀವಿ.
ಇಂದು ಏನು ಬೆಂಗಳೂರಿನಿಂದ ಮೈಸೂರುವರೆಗೂ ಒಂದು ಪಾದಯಾತ್ರೆಯನ್ನು ಬಿಜೆಪಿ ಮತ್ತು ದಳದವರು ಮಾಡ್ತಾ ಇದ್ದಾರೆ.
ಅವರಿಗೆ ಎಚ್ಚರಿಕೆ ಗಂಟೆಯನ್ನು ಕೊಡೋದಕ್ಕೆ ಇವತ್ತು ಈ ಸಂದೇಶ ಕಳಿಸೋದಕ್ಕೆ ನಾವು ಇವತ್ತು ಈ ಸಭೆಯಲ್ಲಿ ಸೇರಿದ್ದೇವೆ.
ಇದು ಭಾಳ ಕೆಟ್ಟ ಕೆಲಸ. ಯಾಕೆ ಅಂತ ಹೇಳಿದ್ರೆ ಯಾವುದೇ ಒಂದು ಕಾರಣ ಇಲ್ಲದೇ ಈ ಒಂದು ಪಾದಯಾತ್ರೆ ಮಾಡ್ತಕ್ಕಂಥದ್ದು ಸರಿ ಇಲ್ಲ ಅಂತಕ್ಕಂಥ ಜನಾಭಿಪ್ರಾಯ ಇವತ್ತಾಗಲೇ ಮೂಡಿದೆ.
ಬಹುಶಃ ರಾಜ್ಯಪಾಲರು ಯಾವುದೇ ಒತ್ತಡದಲ್ಲಿ ಏನು ಈ ಒಬ್ಬ
ನಾನು ನಿನ್ನೆ ರಾಮನಗರದಿಂದ ಮಂಡ್ಯದಿಂದ ಬರ್ತಕ್ಕಂಥ ಸಂದರ್ಭದಲ್ಲಿ ನೋಡಿದೆ, ಅಲ್ಲಿ ಜನವೇ ಇಲ್ಲ, ಜನ ಅದಕ್ಕೆ ಸ್ಪಂದಿಸ್ತಾನೆ ಇಲ್ಲ.
ಅಬ್ರಾಹಿಂ ಅವರು ಏನು ರಾಜ್ಯಪಾಲರಿಗೆ ಏನು ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ, ಅದಕ್ಕೆ ಯಾವುದೇ ಹುರುಳಿರಬಾರ್ದು.
ಕಾರಣ ಏನಂದರೆ ಈ ಒಂದು ಏನು ಅವ್ರ ಕೈಗೆ ಎತ್ಕೊಂಡಿದ್ದಾರೆ ಅದು ನ್ಯಾಯಯುತವಾದ್ದಲ್ಲ.
ಆ ನೋಟಿಸ್ ಕೊಟ್ಟಿರುವುದನ್ನ ಹಿಂಪಡಿಬೇಕು, ಅವರು ಆ ಪ್ರಾಸಿಕ್ಯೂಷನ್ಗೆ ಒತ್ತಾಯ ಮಾಡಬಾರ್ದು ಅಂತೇಳಿ ಇವತ್ತು ನಾವು ಈ ಸಂದೇಶ ರಾಜ್ಯಪಾಲರಿಗೆ ಕಳಿಸೋದಕ್ಕೆ ನಾವು ಇವತ್ತು ಇದೆಲ್ಲ ಸೇರಿದ್ದೇವೆ.
ಇದ್ರಲ್ಲಿ ಸಿದ್ದರಾಮಯ್ಯನವರ ಹಸ್ತಕ್ಷೇಪ ಇಲ್ಲ. ಮೂಡ ಪ್ರಕರಣ ನಡೆದಿರೋದೇ ಹಿಂದೆ, ಅದರಲ್ಲೇನು ಇಲ್ಲ. ಹಿಂದೆ ಇವರೇ 78 ಸೈಟ್ ತಗೊಂಡಂಥ ದಳದವರು ಇದರಲ್ಲಿ ನಾಯಕತ್ವ ವಹಿಸ್ತಾ ಇದ್ದಾರೆ.
ನಾವು ಇದಕ್ಕೆ ನಮ್ಮಲ್ಲಿ ನಾನು ಕಳಕಳಿಯಿಂದ ವಿನಂತಿ ಮಾಡ್ತೀನಿ, ಈ ಹೋರಾಟ ಎಲ್ಲಿವರೆಗೂ ರಾಜ್ಯಪಾಲರು ಆ ಶೋಕಾಸ್ ನೋಟಿಸ್ ಅನ್ನು ಹಿಂಪಡೆಯೋದಿಲ್ಲ, ಕ್ಯಾಬಿನೆಟ್ಟಿನ ನಿರ್ಣಯದ ವಿರುದ್ಧ ಅವರು ಅಸಂವಿಧಾನಿಕವಾಗಿ ನಡೆದಿದ್ದಾರೆ, ಅಲ್ಲಿವರೆಗೂ ನಾವು ಈ ಪ್ರತಿಭಟನೆಯನ್ನು ಮುಂದುವರಿಸಬೇಕು ಮತ್ತು ಜನರಿಗೆ ಈ ಒಂದು ಪ್ರತಿಭಟನೆಯ ಮುಖಾಂತರ ಸಂದೇಶವನ್ನು ಕಳಿಸಿ ಅವರ ವಿರುದ್ಧ ನಾವು ಹೋರಾಟವನ್ನು ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತಾ ಇವತ್ತು ನಾವು ಎಲ್ಲರೂ ಸೇರಿ, ಈಗಾಗಲೇ ಈಶ್ವರ್ ಖಂಡ್ರೆ ಸಾಹೇಬರು ಬಂದಿದ್ದಾರೆ, ಅವರು ಕೂಡ ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಅದರಲ್ಲೂ ಕೆಟ್ಟ ಕೆಲಸ ಮಾಡಿದಂಥ, ತಂದೆ ಸೈನನ್ನು ತಾನೇ ಮಾಡಿ ಆಡಳಿತ ಮಾಡಿದಂಥ ಎಷ್ಟೋ ಪ್ರಕರಣಗಳಲ್ಲಿ ಭಾಗಿಯಾಗಿರ್ತಕ್ಕಂಥ ಆ ವಿಜಯೇಂದ್ರ ಮಾಡ್ತಕ್ಕಂಥದ್ದು, ಇವರಿಬ್ಬರ ಒಂದು ಕ್ರಮವನ್ನು ಅದೇ ಪಕ್ಷದ ಮುಖಂಡರುಗಳು ಇವತ್ತು ಖಂಡಿಸ್ತಾ ಇದ್ದಾರೆ. ಇದು ನಾವು ಇದನ್ನು ಜನರಿಗೆ ತಿಳಿಸೋಕ್ಕೋಸ್ಕರ ನಾವೆಲ್ಲ ಸೇರಿ ಇವತ್ತು ಇದನ್ನು ಮಾಡ್ತಾ ಇದ್ದೇವೆ. ಈ ಒಂದು ಪ್ರತಿಭಟನೆ ಶೋಷಿತ ಸಮಾಜಗಳಿಂದ ಆಗ್ತಾ ಇರ್ತಕ್ಕಂಥದ್ದು ಯಶಸ್ವಿಯಾಗಿ ರಾಜ್ಯಾದ್ಯಂತ ಜಿಲ್ಲಾದ್ಯಂತ ಆಗಿದೆ. ಒಂದು ಈ ನೆಕ್ಸ್ಟ್ ನಮ್ಮ ಕಾರ್ಯ ನಾವೆಲ್ಲ ಸೇರಿ ರಾಜಭವನವನ್ನು ಚಲೋ ಮಾಡ್ತೇವೆ. ಅಲ್ಲಿವರೆಗೂ ರಾಜಭವನ ಇವತ್ತು BJPಯವರು ಉಪಯೋಗಿಸ್ಕೊಳ್ತಾ ಇದ್ದಾರೆ. ರಾಜಭವನ ಇವತ್ತು BJPಯವರ
ನಾನು ಇಷ್ಟೇ ತಮಗೆಲ್ಲ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಅವರ ಇಚ್ಛೆಯಂತೆ ಮಾಡುವಂಥ ಕೆಲಸ ಅಲ್ಲ, ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತಕ್ಕಂಥದ್ದು ಹೇಳಕ್ಕೆ ಇಷ್ಟಪಡ್ತೇನೆ.
ನಾವು ಎಲ್ಲರೂ ಸೇರು ಈ ಏನು ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು ಕಳಂಕ ತರುವಂತ ಕೆಲಸ ಅದು ಮಾಡ್ತಾ ಇದ್ದಾರೆ. ಬಿಜೆಪಿಯವರು ಹತಾಶರಾಗಿದ್ದಾರೆ.
ಏನು ಬಿಜೆಪಿ ಮತ್ತು JDSನ ಭ್ರಷ್ಟ ನಾಯಕರುಗಳು ಬೆಂಗಳೂರಿಂದ ಮೈಸೂರು ತನಕ ಪಾದಯಾತ್ರೆ ಹೋಗ್ತಾ ಇದ್ದಾರೆ.
ನಮಗೆ ರಾಜ್ಯದ ಸರ್ಕಾರ ಜನರು 136 ಸೀಟು ಕೊಟ್ಟು ನೀವು ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅದನ್ನ ಸಹಿಸಕ್ಕೆ ಆಗದೆ ಇವತ್ತು ಈ ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದೀವಿ ಮತ್ತು ಅವರಿಗೆ ಬಿಜೆಪಿಯವರಿಗೆ ಒಂದು ತಕ್ಕ ಉತ್ತರ ಕೊಡಬೇಕು ಅಂತೇಳಿ ಇವತ್ತು ನಾವು ಸೇರಿದ್ದೇವೆ.
ಇಲ್ಲ ಸಲ್ಲದ ಆರೋಪಗಳನ್ನು ಏನು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಹೊರಿಸಿದ್ದಾರೆ. ಆ ಒಂದು ಅವರ ಒಂದು ಹೋರಾಟವನ್ನು ಖಂಡಿಸಿ ಏನು ಇದೇ ತಿಂಗಳ 9ನೇ ತಾರೀಕು ಶುಕ್ರವಾರ ದಿವಸ ಮೈಸೂರಿನಲ್ಲಿ ನಡೀತಕ್ಕಂತಹ ಬೃಹತ್ ಜನಾಂದೋಲನ ಕಾರ್ಯಕ್ರಮಕ್ಕೆ ನಮ್ಮ ಶೋಷಿತ ಸಮುದಾಯದ ಎಲ್ಲ ಜನರು ಹೋಗಬೇಕು.
ಇದರ ಜೊತೆಗೆ ನಾವು ಮಾಡಿದಂತ ಪಾದಯಾತ್ರೆ ಇರ್ಬೋದು, ನಾವು ಮೇಕೆದಾಟಿನ ಪಾದಯಾತ್ರೆ ಇರ್ಬೋದು, ಭಾರತ ಜೋಡೋ ಪಾದಯಾತ್ರೆ ಇರ್ಬೋದು, ನಾವು ಕೂಡಲ ಸಂಗಮಕ್ಕೆ ಮಾಡಿದಂತ ಪ್ರತಿಭಟನೆ ಇರ್ಬೋದು, ಅದನ್ನೆಲ್ಲ ನೋಡಿದರೆ ಬಿಜೆಪಿಯವರ ಪಾದಯಾತ್ರೆ ಇವತ್ತು ಅವ್ರದ್ದು ಒಡೆದ ಮನೆಯಾಗಿ ಇವತ್ತು ಯಾರೂನು ಅವರು ಪಾದಯಾತ್ರೆಯಲ್ಲಿ ಒಗ್ಗಟ್ಟಾಗಿ ಮಾಡ್ತಾ ಇಲ್ಲ.
ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ ಆ ಒಂದು ಸಮಾವೇಶದಲ್ಲಿ ಪಾಲ್ಗೊಂಡು ಅವರು ಕೊಡುವಂಥ ಸಂದೇಶಗಳನ್ನು ನಾವು ತಗೊಬರ್ಬೇಕು ಅಂತ ಹೇಳಿ ಶೋಷಿತ ಸಮುದಾಯಗಳಾದ ಎಲ್ಲ ಜನರನ್ನು ನಾನು ಕೇಳ್ಕೊಳ್ತಾ ಇದ್ದೀನಿ.
ಕಾಂಗ್ರೆಸ್ ಪಕ್ಷ ಒಗ್ಗಟ್ಟಾಗಿ ಮಂತ್ರಿಮಂಡಲ.
ಸಮುದಾಯಕ್ಕೆ ಇಂಥ ಒಬ್ಬ ನಾಯಕ ಸಿಗೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಸ್ಪಷ್ಟ ಅರಿವು ನಮಗೆಲ್ರಿಗೂ ಕೂಡ ಇದೆ, ನಮಗೆಲ್ರಿಗೂ ಕೂಡ ಇದೆ. ಕರ್ನಾಟಕ ರಾಜ್ಯದ ತುಂಬಾ ಸಿದ್ದರಾಮಯ್ಯನವ್ರ ಬಗ್ಗೆ ಈ ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಾರೆ, ಸಿದ್ದರಾಮಯ್ಯನವ್ರನ್ನ ಕೆಳಗಡೆ ಇಳಿಸ್ತಾರೆ ಅನ್ನುವ ಸುದ್ದಿ ಕೇಳಿದ ತಕ್ಷಣ ಇವತ್ತು ಕರ್ನಾಟಕ ರಾಜ್ಯದ ತುಂಬಾ ಜನ ದಂಗೆ ಏಳೋಕ್ ಶುರುವಾಗಿದ್ದಾರೆ. ನೀವು ನೋಡಿದಿರಿ, ನಿನ್ನೆ ತಾನೇ ದಾವಣಗೆರೆ ಜಿಲ್ಲೆಯಲ್ಲಿ ಬೃಹತ್ತಾದಂತ ಪ್ರತಿಭಟನೆ ನಡೆದಿದೆ.
ನಾವು ನೋಡಿದ್ವಿ, ಯಾದಗಿರಿ ಒಳಗಡೆ ಬೃಹತ್ತಾದಂತ ಪ್ರತಿಭಟನೆ ನಡೆದಿದೆ. ಗುಲ್ಬರ್ಗಾದಲ್ಲಿ ಬೃಹತ್ತಾದಂತಹ ಜನಸಂಖ್ಯೆ ಡಿಸಿ ಕಚೇರಿಯನ್ನ ಮುತ್ತಿಗೆ ಹಾಕುವಂತ ಪ್ರಯತ್ನ ಮಾಡಿದೆ. ಬಳ್ಳಾರಿಯೊಳಗಡೆ ನಡೆದಿದೆ, ನಿನ್ನೆ ತುಮಕೂರಲ್ಲಿ ನಡೆದಿದೆ, ಇವತ್ತು ಬೆಂಗಳೂರಿನಲ್ಲಿ ನಡೆದಿದೆ, ಬೀದರ್ನಲ್ಲಿ ನಡೆದಿದೆ, ಇವತ್ತು ಬೀದರ್ನಲ್ಲಿ ನಡೆದಿದೆ. ಇಡೀ ಕರ್ನಾಟಕ ರಾಜ್ಯ ಇಲ್ಲ, ಯಾವ ಯಾವ ಜಿಲ್ಲೆನೂ ಬಿಟ್ಟಿಲ್ಲ. ಆದ್ರೆ ನಾನು ಏನ್ ಜನಕ್ಕೆ ಕೇಳಕ್ ಓದ್ಕೊಂಡವರು, ಕುವೆಂಪು ಅವ್ರ ವಿಚಾರಧಾರೆಗಳನ್ನ ಓದ್ಕೊಂಡವರು ಬೀದಿಗಿಳಿತಾರೆ. ನಾನ್ ಕೇಳಕ್ ಬಯಸ್ತೀನಿ, ಕುಮಾರಣ್ಣ, ಕುಮಾರಣ್ಣ, ಕುವೆಂಪು ಅವ್ರು ಏನ್ ಹೇಳಿದ್ದಾರೆ ಗೊತ್ತಾ? ಗುಡಿ, ಚರ್ಚು, ಮಸೀದಿಗಳನ್ನು ಬಿಟ್ಟು ಹೊರಬನ್ನಿ, ಬಡತನವ ಬುಡಮಟ್ಟ ಕೀಳ ಬನ್ನಿ. ನಮ್ಮ ಮಾಧ್ಯಮ ಸ್ನೇಹಿತರಲ್ಲಿದ್ದಾರೆ. ಗುಡಿ, ಚರ್ಚು, ಮಸೀದಿಗಳ ಬಿಟ್ಟು ಹೊರಬನ್ನಿ, ಬುಡತನವ ಬುಡಮಟ್ಟ ಕೀಳ ಬನ್ನಿ, ಮೌಢ್ಯತೆಯ ಮಾರಿಯನ್ನು ಹೊರದೂಡಲೈ ತನ್ನಿ, ವಿಜ್ಞಾನ ದೀವಿಗೆಯ ಹಿಡಿಯ ಬನ್ನಿ, ಓ ಬನ್ನಿ ಸೋದರರೇ ಬೇಗ ಬನ್ನಿ. ಈ ಹಿಂದೂ, ಮುಸ್ಲಿಂ, ಜಾತಿ, ಧರ್ಮ ಇವುಗಳ ಮೋಹಕ್ಕೆ ಸಿಲುಕಬೇಡಿ. ಕುವೆಂಪು ಅವರು ಹೇಳಿದ್ರು, ಸಿಲುಕದಿರಿ ಮತವೆಂಬ ಮೋಹದ ಜ್ಞಾನಕ್ಕೆ, ಮತಿಯಿಂದ ದುಡೀರೈ ರಾಷ್ಟ್ರಹಿತಕ್ಕೆ. ಆ ಮತದ ಈ ಮತದ ಹಳೆ ಮತದ ಸಹವಾಸ ಸಾಕಿನ್ನು ಸೇರಿರೈ ಮನುಜ ಮತಕ್ಕೆ, ಸಾಕಿನ್ನು ಸೇರಿರೈ ಮನುಜ ಮತಕ್ಕೆ. ಕುಮಾರಣ್ಣ, ನೀವು ಮನುಜ ಮತದ ಕಡೆಗೆ ಸೇರ್ಬೇಕಾಗಿತ್ತು, ಹೋಗಿ ಪಾಪ ಬಿಜೆಪಿ ಅವ್ರ ಜೊತೆಗೆ ಸೇರ್ಕೊಂಡಿದ್ದೀರಾ. ಆದ್ರೆ ಸಿದ್ದರಾಮಣ್ಣ ನಿಜವಾಗಲೂ ಕುವೆಂಪು ಅವ್ರ ಧ್ವನಿಯಾಗಿ ಮನುಜ ಮತದ ಪರವಾಗಿ ನಿಂತ್ಕೊಂಡಿದ್ದಾರೆ. ಈ ನಾಯಕನನ್ನ ಅಲ್ಲಾಡಿಸೋದಕ್ಕೆ ಸಾಧ್ಯ ಇಲ್ಲ. ನಮಗೂ ಗೊತ್ತಿದೆ, ಸಿದ್ದರಾಮಯ್ಯನವರೇ 100 ವರ್ಷ ಅವರೇ ಮುಖ್ಯಮಂತ್ರಿ ಆಗಿರೋದಕ್ಕೆ ಸಾಧ್ಯ ಇಲ್ಲ. ಸಿದ್ದರಾಮಯ್ಯನವ್ರಿಗೂ ಕೂಡ ಏನ್ ತಾನೊಬ್ಬನೇ ಅಧಿಕಾರದಲ್ಲಿ ಇರಬೇಕು ಅನ್ನೋ ಹಪಹಪಿನೂ ಇಲ್ಲ. ಆ ನಾಯಕರು ಯಾವತ್ತೋ ಹೇಳಿದ್ರು ಸಿದ್ದರಾಮಯ್ಯನವರು, ನನಗೆ ರಾಜಕಾರಣ ನನಗೆ ಬೇಡ ಅಂತ ಎಷ್ಟೋ ಬಾರಿ ಹೇಳಿದ್ರು ಕೂಡ ಸಿದ್ದರಾಮಯ್ಯನವ್ರನ್ನ ರಾಜಕಾರಣದಲ್ಲಿ ಹಿಡಿದು ಕೂರಿಸಿರೋದು ಯಾರು ಅಂತಂದ್ರೆ ಕರ್ನಾಟಕದ ಶೋಷಿತರು, ಕರ್ನಾಟಕದ ಅಲ್ಪಸಂಖ್ಯಾತರು, ಕರ್ನಾಟಕದ ದಲಿತರು, ಕರ್ನಾಟಕದ ಹಿಂದುಳಿದವರಣ್ಣ, ನೀನ್ ಹೊರಟೋದ್ರೆ ನಮ್ ಪರ ಒಂದ್ ಧ್ವನಿ ಇರಲ್ಲ ಕಣಣ್ಣ, ನೀನ್ ಇರ್ಬೇಕು ಅಂತ ಹೇಳಿ ಬೇಡ ಬೇಡ ಅಂದ್ರು ಸಿದ್ದರಾಮಯ್ಯನವ್ರನ್ನ ಹಿಡಿದು ಹಿಡಿದು ತಗೊಂಡ್ ಬಂದ್ ಜನ ಅವ್ರನ್ನ ಕುರ್ಚಿ ಮೇಲೆ ಕೂರಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಖಂಡಿತವಾಗಿಯೂ ಅವ್ರಿಗೆ ಎಂಥ ಒಂದು ಪೊಲಿಟಿಕಲ್, ಅವ್ರಿಗೆ ನಿಜವಾಗಿಯೂ ಸಿದ್ದರಾಮಯ್ಯನವ್ರಿಗೆ ರಾಜಕೀಯ ಕುರ್ಚಿ ಹೋದ್ರು ಆ ಮನುಷ್ಯ ಯೋಚನೆ ಮಾಡಲ್ಲ ರೀ. 40 ವರ್ಷ ಅವ್ರು ಮಾಡಿರುವಂತ ತಪಸ್ಸಿದೆಯಲ್ಲ, ಅಕಳಂಕ ವ್ಯಕ್ತಿತ್ವ, 40 ವರ್ಷಗಳ ಕಾಲ ಅಕಳಂಕ ವ್ಯಕ್ತಿತ್ವ, ಯಾವತ್ತಿಗೂ ಕೂಡ ಕಂಡವ್ರ ಹಣಕ್ಕೆ ಕೈ ಚಾಚದ ಮನುಷ್ಯ ಅಲ್ಲ ಅಂತ ಹೇಳಿ ಏನ್ ಸಮಾಜ ಮಾತಾಡ್ತಾ ಇತ್ತು, ಆ ಮಾತಿಗೆ ಚ್ಯುತಿ ತರುವಂತ ಪ್ರಯತ್ನ ನೀವೇನ್ ಮಾಡ್ತಾ ಇದ್ದೀರಲ್ಲ. ಸಿದ್ದರಾಮಣ್ಣವರು ಕುರ್ಚಿ ಹೋಗುತ್ತೆ ಅಂತ ಯೋಚನೆ ಯಾವತ್ತೂ ಮಾಡೋ ಮನುಷ್ಯ ಅಲ್ಲ. ಆದ್ರೆ ನಾನ್ ಮಾಡಿದ ರಾಜಕೀಯ ತಪಸ್ಸಿಗೆ ಮಣ್ಣು ಬಳಿತಾ ಇದ್ದೀರಲ್ಲ, ಮಸಿ ಹಚ್ತಾ ಇದ್ದೀರಲ್ಲ ಅಂತ ಹೇಳಿ ಸಿದ್ದರಾಮಯ್ಯನವ್ರು ನೊಂದ್ಕೊಂಡಿದ್ದಾರೆ. ಅದು ಎಂಥವ್ರ ಹೆಸರನ್ನು ಬಳಸ್ಕೊಂಡು. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಪಾರ್ವತಮ್ಮನವ್ರ ಮುಖಾನೇ ನೋಡಿಲ್ಲ ರೀ ಕರ್ನಾಟಕದ ಜನ.
ಪಾರ್ವತಮ್ಮನವ್ರ ಮುಖ, ಈಗ ಎಚ್.ಎಂ. ರೇವಣ್ಣ ಸಾಹೇಬರು ಕೂತಿದ್ದಾರೆ, ಸಿದ್ದರಾಮಯ್ಯನವ್ರ ಜೊತೆಗೆ ಬಹಳ ಕಾಲದಿಂದ ಇದ್ದವರು. ಕೇಳಿ ಅವ್ರನ್ನ, ಪಾರ್ವತಮ್ಮವ್ರ ಮುಖ ನೋಡಿದೀರಾ ಅಂತ. ಸರ್ ನೋಡಿದೀರಾ ಸರ್ ನೀವು? ನೋಡಿಲ್ಲ. ನೋಡಿ ಅವ್ರು ನೋಡಿ. ರಾಮಚಂದ್ರಣ್ಣ ಇದ್ದಾರೆ, ಸಿದ್ದರಾಮಯ್ಯನವ್ರು ಎಲ್ಲ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ಜೊತೆಗೆ ನಿಂತ್ಕೊತಾರೆ. ಕೇಳಿ ರಾಮಚಂದ್ರಣ್ಣನ, ಸಿದ್ದರಾಮಯ್ಯ ಮನೆಯವ್ರ ಮುಖ ನೋಡಿದೀರಾ? ರಾಮಚಂದ್ರಣ್ಣ, ನಂಗೊಂದು ಆಸೆ ಐತೆ, ಯಾವತ್ತಾದ್ರೂ ಕರ್ಕೊಂಡೋಗಿ ಆ ಅಮ್ಮನ ಮುಂದೆ ನಿಲ್ಸಿ, ಆ ಮಹಾತಾಯಿ ಕಾಲ್ ಮುಟ್ ನಮಸ್ಕಾರ ಮಾಡ್ತೀನಿ. ಎಲ್ಲಾ ರಾಜಕಾರಣಿಗಳಿಗೂ ಅಮ್ಮ ನಿಮ್ಮಂತ ಹೆಂಡತಿಯೊಬ್ಬರಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟಾಚಾರವೇ ಇರಲ್ಲ. ಎಲ್ಲಾ ಅಧಿಕಾರಿಗಳಿಗೆ ನಿಮ್ಮಂತ ಇವರೊಬ್ಬರು ಹೆಂಡತಿ ಇರ್ಬೇಕು. ಆದ್ರೆ ಇವತ್ತು ಆ ತಾಯಿ ಹೆಸರನ್ನು ಬಳಸ್ಕೊಂಡು ರಾಜಕಾರಣ ಮಾಡ್ತಿದ್ದೀರಿ. ಎಂದಾದ್ರೂ ಒಂದ್ ದಿವಸ ಆ ಪಾರ್ವತಮ್ಮ ಕಣ್ಣೀರ್ ಹಾಕಿ ಅವ್ರೇನಾದ್ರೂ ನನ್ನ ಮೇಲೆ ಇಟ್ಕೊಂಡು ಸಿದ್ದರಾಮಯ್ಯನವ್ರ ಕಡೆ ಬೆರಳು ಮಾಡಿ ಗುಂಡು ಹೊಡಿತಾ ಇದ್ದೀರಲ್ಲ ಅಂತ ಹೇಳಿ ನೊಂದು ಕಣ್ಣೀರ್ ಹಾಕಿದ್ರೆ ಆಕೆಯ ಕಣ್ಣೀರೊಳಗಡೆ ನೀವೆಲ್ಲ ಕೊಚ್ಚಿ ಹೋಗ್ತೀರ ಕಣ್ರಿ. ಪಾರ್ವತಮ್ಮನವ್ರ ಕಣ್ಣೀರೊಳಗಡೆ ನೀವೆಲ್ಲರೂ ಕೊಚ್ಚಿ ಹೋಗ್ತೀರಾ. ಕರ್ನಾಟಕ ರಾಜ್ಯದ ಜನ, ನಾನು ಇನ್ನೂ ಅನೇಕರು ಮಾತನಾಡೋದಿದೆ, ನಾನು ಕೂಡ ಮೈಸೂರಿಗೆ ಹೊರಡೋದಿದೆ. ದಯವಿಟ್ಟು ನಾನು ನಿಮಗೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. 9ನೇ ತಾರೀಕು ಯಾವ ಸಿದ್ದರಾಮಯ್ಯನವ್ರ ಮುಖಕ್ಕೆ ನೀವು ಮಸಿ ಬಳಿತೀವಿ ಅಂತ ಭ್ರಮೆಯಲ್ಲಿದ್ದೀರಿ. ಸಿದ್ದರಾಮಯ್ಯನವರು he is going to become more powerful than before. ಮುಂಚೆಗಿಂತಲೂ ಬಹಳ ಬಲಶಾಲಿಯಾಗಿ 9ನೇ ತಾರೀಕು ಸಮಾಜದ ಮುಂದೆ ಸಿದ್ದರಾಮಯ್ಯನವರು ನಿಂತ್ಕೊಳ್ತಾರೆ. ಸಿದ್ದರಾಮಯ್ಯನವ್ರನ್ನ, ಅವರ ನ್ಯಾಯ ನಿಷ್ಠೆಯನ್ನ, ಅವರ ಹೋರಾಟವನ್ನ, ಅವರ ಅಹಿಂದಾದ ಬಗ್ಗೆ ಕಾಳಜಿಯನ್ನ, ಧ್ವನಿ ಇಲ್ಲದವರ ಪರವಾದ ಅವರ ಧ್ವನಿಯನ್ನ ಗಟ್ಟಿಗೊಳಿಸೋದಕ್ಕೋಸ್ಕರ ಲಕ್ಷಾವಧಿ ಸಂಖ್ಯೆಯಲ್ಲಿ 9ನೇ ತಾರೀಕು ಜನ ಬೀದಿಗಿಳಿತಾರೆ, ಮೈಸೂರಿನಲ್ಲಿ ಬೀದಿಗಿಳಿತಾರೆ. ಈ ವೇದಿಕೆ ಮೂಲಕ ಬಹುಶಃ ಮಾಧ್ಯಮಗಳಲ್ಲಿ ಏನು ಹೋಗ್ತಾ ಇದೆ, ನಾನು ಮಾಧ್ಯಮದ ಮೂಲಕ ಇಡೀ ಜನಸಮುದಾಯಕ್ಕೆ ನಾನು ಕೇಳ್ಕೊತಾ ಇದ್ದೀನಿ, 9ನೇ ತಾರೀಕು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಕೊಳ್ಳಿ. ಸಿದ್ದರಾಮಯ್ಯನಂತ ಒಬ್ಬ ಮಹಾನ್ ನಾಯಕನನ್ನ, ಅವರ ರಾಜಕೀಯ ಕಡೇ ಹೋರಾಟ ಇದು. ಅವರು, ನಾನೊಂದ್ ದಿವಸ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಹೇಳಿದ್ರು, ಸಮಾಜವಾದಿ ಯುವಜನ ಸಭಾದಿಂದ ನನ್ನ ರಾಜಕೀಯ ಶುರುವಾಯ್ತು ಅಂತ ಹೇಳಿ. ಸಮಾಜವಾದಿ ಯುವಜನ ಸಭಾದಿಂದ ಶುರುವಾದಂತ ಸಿದ್ದರಾಮಯ್ಯನವರ ರಾಜಕೀಯ ಹೋರಾಟ ಭೀಮಣ್ಣ, ಅಲ್ಲಿಂದ ಶುರುವಾಗಿದ್ದ ರಾಜಕೀಯ ಹೋರಾಟ ಇವತ್ತು ಸಿದ್ದರಾಮಯ್ಯನವರು ಅಹಿಂದ ಕಟ್ಟಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗುವವರೆಗೆ ಆ ಹೋರಾಟ ಮುಂದುವರೆದಿತ್ತು. ನನಗನ್ಸುತ್ತೆ ಇದು ಸಿದ್ದರಾಮಯ್ಯನವರ ಜೀವನದ ಕಟ್ಟ ಕಡೆಯ ರಾಜಕೀಯ ಹೋರಾಟ. ಈ ಹೋರಾಟದಲ್ಲಿ ಸಿದ್ದರಾಮಣ್ಣನ ಜಯ ಸಿಗಬೇಕು. ಈ ಹೋರಾಟದ ಅಂತ್ಯದಲ್ಲಿ ಸಿದ್ದರಾಮಣ್ಣ ರಾಮ ಆಗಬೇಕು. ಸಿದ್ದರಾಮಣ್ಣನಿಗೆ ಅನ್ಯಾಯ ಮಾಡ್ತಿರೋ ಸಂಖ್ಯೆ ರಾವಣ ಸೇನೆಯಾಗಿ ಅದು ಹತರಾಗಿ ನೆಲದಲ್ಲಿ ಬೀಳಬೇಕು. ಸಿದ್ದರಾಮಣ್ಣನ ಜಯವಾಗ್ಲಿ. ಸಿದ್ದರಾಮಣ್ಣನ ಕೀರ್ತಿ ಕರ್ನಾಟಕದ ಇತಿಹಾಸದಲ್ಲಿ ದೇವರಾಜ ಅರಸು ಅವರ ನಂತರ ಮತ್ತೆ ಚಿರಸ್ಥಾಯಿಯಾಗಿ ಆಚಂದ್ರರ್ಕವಾಗಿ ಉಳಿಲಿ. ಒಬ್ಬ ಶುದ್ಧ ಹಸ್ತದ ಸಿದ್ಧ ಹಸ್ತದ ಸಿದ್ದರಾಮಯ್ಯ ಕರ್ನಾಟಕದ ಹೃದಯಗಳಲ್ಲಿ ಮನೆ ಮಾತಾಗ್ಲಿ ಅಂತ ಹೇಳ್ತಾ ಈ ಮಾತುಗಳನ್ನು ಇಲ್ಲಿಗೆ ಮುಗಿಸ್. ಜೋರ್ ಜೈಕಾರ ಹಾಕಿ ಸಿದ್ದರಾಮಣ್ಣ ಅವ್ರಿಗೆ, ಸಿದ್ದರಾಮಣ್ಣ ಅವ್ರಿಗೆ, ಸಿದ್ದರಾಮಣ್ಣ ಅವ್ರಿಗೆ. ಧನ್ಯವಾದ, ಧನ್ಯವಾದ.
ಜೆಡಿಎಸ್ ಮತ್ತು ಭಾರತೀಯ ಜನತಾ ಪಕ್ಷ ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾದಂಥ ಕಾಂಗ್ರೆಸ್ ಪಕ್ಷದ ಸರ್ಕಾರವನ್ನು ಅಸ್ಥಿರಗೊಳಿಸಲು ಬೀಳಿಸಲು ಅಸಂವಿಧಾನಾತ್ಮಕವಾದಂಥ ಒಂದು ಕ್ರಮವನ್ನು, ಅದರಲ್ಲಿ ವಿಶೇಷವಾಗಿ ಸಾಂವಿಧಾನಿಕ ಹುದ್ದೆ ಆದಂಥ ರಾಜ್ಯಪಾಲರ ಹುದ್ದೆಯನ್ನು ದುರುಪಯೋಗ ಮಾಡಿಕೊಂಡು ರಾಜ್ಯಪಾಲರ ಮೇಲೆ ಒತ್ತಡ ಹೇರಿ ಇವತ್ತು ಮಾನ್ಯ ಸಿದ್ದರಾಮಯ್ಯಜಿಯವರಿಗೆ ಯಾವುದೇ ಆಧಾರಗಳಿಲ್ಲದೆ, ಯಾವುದೇ ಪುರಾವೆಗಳಿಲ್ಲದೆ ಸುಳ್ಳು ಇವತ್ತು ದಾಖಲೆಗಳನ್ನು ಸೃಷ್ಟಿ ಮಾಡಿ ಅವರ ವರ್ಚಸ್ಸಿಗೆ ಧಕ್ಕೆ ಬರುವಂಥ ರೀತಿಯಲ್ಲಿ ಏನು ಅವರು ಮಾಡ್ತಾ ಇದ್ದಾರೆ, ಇದು ಅತ್ಯಂತ ಖಂಡನೀಯವಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಈ ರಾಜ್ಯದಲ್ಲಿ ಭ್ರಷ್ಟಾಚಾರ, ಏನಾದರೂ ಅನಾಚಾರ, ವ್ಯಭಿಚಾರ ಇವೆಲ್ಲ ಪ್ರಾರಂಭ ಆಗಿದ್ದೇ ಜೆಡಿಎಸ್ ಬಿಜೆಪಿ ಕಾರ್ಯಕಾಲದಲ್ಲಿ. ಅದರಲ್ಲಿ ವಿಶೇಷವಾಗಿ 2008ರಲ್ಲಿ ಇವರು ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಅವಾಗಲೂ ಇವರಿಗೇನು ಬಹುಮತ ಬಂದಿರಲಿಲ್ಲ, 100-110 ಸೀಟ್ಗಳು ಬಂದಿತ್ತು. ಆ ಸಂದರ್ಭದಲ್ಲಿನೂ ಆ ಗಣಿಗಳಿಗೆ, ಗಣಿ ದನಿಗಳಿಗೆ ಇವತ್ತು ರಾಜಕೀಯದಲ್ಲಿ ತಂದು ಎಲ್ಲ ಕಡೆ ಭ್ರಷ್ಟಾಚಾರವನ್ನು ವ್ಯಾಪಕವಾಗಿ ಹರಡಿಸಿ ಇವತ್ತು ಇಡೀ ದೇಶದಲ್ಲಿ ಕರ್ನಾಟಕದ ಏನೊಂದು ಹೆಸರಿತ್ತು, ಖ್ಯಾತಿ ಇತ್ತು, ಆ ಖ್ಯಾತಿಗೆ ಮಸಿ ಬಳಸಿ ಆಪರೇಷನ್ ಕಮಲ್ ಅವಾಗನೂ ಮಾಡಿ ಇವತ್ತು ಈ ರಾಜ್ಯದ ಒಂದು ಘನತೆಗೆ ಕುಂದು ಕೊರತೆ ತಂದು ತರುವಂತ, ಕಪ್ಪು ಚುಕ್ಕೆ ತರುವಂತ ಕೆಲಸ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ನವರು ಮಾಡಿದ್ದು ನೀವು ನೋಡಿದ್ದೀರಿ. ಅದೇ ರೀತಿಯಲ್ಲಿ ಇವತ್ತು ಮತ್ತೆ 2018ರಲ್ಲಿ ಇವರು ಆಪರೇಷನ್ ಕಮಲ್ ಮಾಡಿ 17 ಜನ ಶಾಸಕರಿಗೆ ಇವತ್ತು ಅವರಿಗೆ ಕೋಟಿ ಕೋಟಿ ಹಣ ಅವರಿಗೆ ಕೊಟ್ಟು ಖರೀದಿ ಮಾಡಿ ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾದಂಥ ನಮ್ಮ ಸರ್ಕಾರವನ್ನು, ಅಂದರೆ ನಮ್ಮ ಏನು ದೋಸ್ತಿ ಸರ್ಕಾರ ಇತ್ತು, ಇವತ್ತು ಸಮ್ಮಿಶ್ರ ಸರ್ಕಾರ, ಆ ಸರ್ಕಾರ ಕೆಡವಿದ್ರಲ್ಲ, ಅವಾಗ ಇವ್ರು ಉತ್ತರ ಕೊಡ್ಬೇಕೀಗ. ಪಾದಯಾತ್ರೆಗೆ ಹೊಂಟಾರೆ, ಇವ್ರು ನಾಟಕ ಮಾಡ್ತಾ ಇದ್ದಾರೆ, ದೊಂಬರಾಟ ಮಾಡ್ತಾ ಇದ್ದಾರೆ. ಈ ದೇಶದ ಜನ, ರಾಜ್ಯ ಜನ ಜೆಡಿಎಸ್ ಬಿಜೆಪಿ ಅವರಿಂದ ಉತ್ತರ ಬಯಸ್ತಾ ಇದ್ದಾರೆ. ಅವಾಗ ಯಾಕೆ ಇಡಿ ಬಂದಿಲ್ಲ? ಅವಾಗ ಯಾಕೆ CBI ಬಂದಿಲ್ಲ? ಅವಾಗ ಯಾಕೆ ಇನ್ಕಮ್ ಟ್ಯಾಕ್ಸ್ ಅವ್ರು ಬಂದಿಲ್ಲ? ಅವಾಗ ಕ್ರಮ ಆಗ್ಬೇಕಾಗಿತ್ತಲ್ಲ. ಈ ದೇಶದ ಕಾನೂನು ಒಬ್ರಿಗೊಂದು ಮತ್ತೊಬ್ರಿಗೊಂದು ಇದೆಯಾ? ಇವತ್ತು ನೋಡಿ, ಅಂದು ಇದೇ ಜೆಡಿಎಸ್ನವರು ಭಾರತೀಯ ಜನತಾ ಪಕ್ಷಕ್ಕೆ ತೆಗಳಿ ಇವತ್ತು ಇವರೆಲ್ಲ ಕಡು ಭ್ರಷ್ಟರಿದ್ದಾರೆ, ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ, ನಮ್ಮ ಶಾಸಕರನ್ನು ಖರೀದಿ ಮಾಡಿದ್ದಾರೆ ಅಂತೇಳಿ ಹೇಳಿ ಬೈದು ಇವತ್ತು ಅವ್ರ ಜೊತೆಯಲ್ಲಿ ಇವರು ಕೈ ಜೋಡಿಸಿದ್ದಾರೆ. ಅವರ 4 ವರ್ಷದ ಆಡಳಿತದಲ್ಲಿ ಯಾವ ರೀತಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ್ದಾರೆ ಅದೆಲ್ಲ ಜನರ ಕಣ್ಮುಂದೆನೇ ಇದೆ ಅಲ್ಲ. ನೋಡಿ, ಅವರು ಇವತ್ತು SC STಗಳ ಬಗ್ಗೆ ಮಾತನಾಡ್ತಾರೆ. ಅವಾಗ 14,575 ನಮ್ಮ ಕೊಳವೆ ಬಾವಿ ಗಂಗಾ ಕಲ್ಯಾಣ್ ಏನು ಶೋಷಿತರಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದವರಿಗೆ ಗಂಗಾ ಕಲ್ಯಾಣ್ ಕೊರೆದು ಅವರಿಗೆ ಆರ್ಥಿಕವಾಗಿ ಸಬಲರನ್ನಾಗಿ ಮಾಡಲಿಕ್ಕೆ ನೀರಾವರಿ ಯೋಜನೆ ಕೊಡಬೇಕಾಗಿತ್ತು. ಅವ್ರ ಕಾರ್ಯಕಾಲದಲ್ಲಿ 4 ವರ್ಷ ಒಂದೇ ಒಂದು ಗಂಗಾ ಕಲ್ಯಾಣ್ ಕೊಡೋದಿಲ್ಲ, ಒಂದೇ ಒಂದು ನೇರ ಸಾಲ ಆಗಲಿ, ಉದ್ಯಮಶೀಲತೆ ಆಗಲಿ, ಏನೇನು ಯೋಜನೆಗಳು ಕಾರ್ಯಕ್ರಮಗಳು ನಾವು ಮಾಡಿದ್ದೇವೆ. 24.1% ಹಣ ಮಂಜೂರಿ ಮಾಡಿ ಅದೆಲ್ಲವನ್ನು ನೀರಿಗೆ ಹಾಕಿ ಇವತ್ತು ಎಲ್ಲ ನಿಗಮಗಳಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿ ಲೂಟಿ ಮಾಡಿ ಇವತ್ತು ನಮ್ಮ ಮೇಲೆ ನೀವು ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ವಿರೋಧಿ ಇದ್ದೀರಿ ಅನ್ನುವಂಥ ಮೊಸಳೆ ಕಣ್ಣೀರು ಇವರೇನು ಸುರಿಸ್ತಾ ಇದ್ದಾರೆ. ಇದು ಜನರಿಗೆ ನಾವು ತಿಳಿಸುವಂಥದ್ದು ಬಹಳ ಅವಶ್ಯಕತೆ ಇದೆ. ಆಯ್ತಪ್ಪ, ಹೇಳಿ ನೀವು ಇವತ್ತು ಉತ್ತರ ಕೊಡಿ. ಬೋವಿ ಹಗರಣ ಯಾರು ಮಾಡಿದ್ದಾರೆ? ನೀವೇ ಮಾಡಿದಿರಲ್ಲ. KIDB ಹಗರಣ ಯಾರು ಮಾಡಿದ್ದಾರೆ? ಇವರೇ ಮಾಡಿದ್ದು. KSDL ಹಗರಣ ಯಾರು ಮಾಡಿದ್ದು? ಇವರೇ ಮಾಡಿದ್ದು. 40% ಕಮಿಷನ್ ಅಪಖ್ಯಾತಿಗೆ ಒಳಗಾಗಿದ್ಯಾರು? ಅದು ಇವರೇ ಮಾಡಿದ್ದು. ಕರೋನಾ ಅಂತ ಸಂದರ್ಭದಲ್ಲಿ ಔಷಧಿ ಖರೀದಿ ಮಾಡಲಿಕ್ಕೆ, ಬೆಡ್ಗಳಿಗೆ, ಆಂಬ್ಯುಲೆನ್ಸ್ಗೆ ಖರೀದಿ ಮಾಡಲಿಕ್ಕೆ, ಟೆಸ್ಟ್ ಮಾಡಲಿಕ್ಕೆ ಒಂದಕ್ಕೆ 100 ಪಟ್ಟು ಈ ಕಡೆ ಜನ ಸಾಯ್ತಾ ಇದ್ದಾರೆ. ನಿಮ್ಮಲ್ಲಿ ಮಾನವೀಯತೆ ಇತ್ತಾ? ನಿಮ್ಮಲ್ಲಿ ಏನಾದರೂ ನೈತಿಕತೆ ಇದೆಯಾ? ಇವತ್ತು ಸತ್ತ ಹೆಣಗಳ ರಾಶಿಗಳ ಮೇಲೆ ರಾಜಕೀಯ ಮಾಡೋಂಥವ್ರು ಇವತ್ತು ಯಾವ ರೀತಿಯಲ್ಲಿ ಅನ್ಯಾಯ ಮಾಡಿದ್ದಾರೆ. ರೆಮ್ಡೆಸಿವಿರ್ ಇಂಜೆಕ್ಷನ್ 2,000 ರೂಪಾಯಿ ಇದ್ದದ್ದು 30,000 ರೂಪಾಯಿಗೆ ಕಾಳಸಂತೆಯಲ್ಲಿ ಮಾರಾಟ ಆಯಿತು. ಅವಾಗ ಎಲ್ಲಿತ್ತು BJP? ಅವಾಗ ಎಲ್ಲಿತ್ತು JDS? ಅವಾಗ ಏನಾಗಿತ್ತು ನಿಮಗೆ? ಕೋಟಿ ಕೋಟಿ ಲೂಟಿ ಹೊಡೆದು ಇವತ್ತು ಏನು ನೀವೆಲ್ಲ ಅಕ್ರಮ ಮಾಡಿದ್ದಕ್ಕಾಗಿ, ಅವ್ಯವಹಾರ ಮಾಡಿದ್ದಕ್ಕಾಗಿ, ದುರಾಡಳಿತ ಮಾಡಿದ್ದಕ್ಕಾಗಿ ಜನ ನಮಗೆ ಆಶೀರ್ವಾದ ಮಾಡಿದ್ದಾರೆ. ನಾವು ಮತ್ತೆ ಪುನಃ ಅಧಿಕಾರಕ್ಕೆ ಬಂದಿದ್ದೇವೆ, ಕೊಟ್ಟ ಭರವಸೆಯನ್ನು ಈಡೇರಿಸಿದ್ದೇವೆ, ಎಲ್ಲ ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದಿದ್ದೇವೆ, ಎಲ್ಲ ವರ್ಗಗಳಿಗಾಗಿ ಕೆಲಸ ಮಾಡ್ತಾ ಇದ್ದೇವೆ. ನಿಮಗೆ ಹಿಡಿಸ್ತಾ ಇಲ್ಲ, ಹೊಟ್ಟೆ ಕಿಚ್ಚಾಗ್ತಾ ಇದೆ. ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಒಡೆದಾಳುವ ನೀತಿ ಅನುಸರಿಸಿ ಸಮಾಜವನ್ನೇ ಒಡೆಯುವಂಥ ಕೆಲಸ BJP JDS ನೀವು ಮಾಡ್ತಾ ಇದ್ದೀರಿ. ಅದಕ್ಕೆ ಇವತ್ತು ಕರ್ನಾಟಕ ರಾಜ್ಯದ ಜನ ಬುದ್ಧ, ಬಸವ, ಅಂಬೇಡ್ಕರ್ ಇವರ ಒಂದು ತತ್ವಾದರ್ಶಗಳ ಮೇಲೆ ನಡೆಯುವಂಥವರು ಯಾವತ್ತಿಗೂ ಜಾತಿವಾದಿಗಳಿಗೆ ಸಹಿಸೋದಿಲ್ಲ. ಎಲ್ಲ ವರ್ಗದ ಜನ ಬರೀ ಒಂದು ಸಮುದಾಯದವರು ಅಂತಲ್ಲ, ಈ ರಾಜ್ಯದಲ್ಲಿರುವಂಥ ಕೆಳವರ್ಗದವರು, ಮೇಲ್ವರ್ಗದವರಲ್ಲಿರುವಂಥ ಬಡವರು, ಮಧ್ಯಮ ವರ್ಗದವರು, ರೈತರು, ಕೃಷಿಕರು, ಕಾರ್ಮಿಕರು ಎಲ್ಲರೂ ಕಾಂಗ್ರೆಸ್ಗೆ ಬೆಂಬಲ ಮಾಡಿದ್ದಾರೆ. ಎಲ್ಲರೂ ಕಾಂಗ್ರೆಸ್ ಪಕ್ಷದ ಜೊತೆಯಲ್ಲಿದ್ದಾರೆ. ಮತ್ತು ಮಾನ್ಯ ಸಿದ್ದರಾಮಯ್ಯನವರು ಅವರೊಬ್ಬ ಜನಮಾನಸದ ನಾಯಕರು, ಜನಸಮೂಹದ ನಾಯಕರು, ಸಾಮಾಜಿಕ ನ್ಯಾಯದ ಪರ ಇರುವಂಥವರು, ಹೋರಾಟದಿಂದ ಬಂದಂಥವರು. ಇಡೀ ರಾಜ್ಯದ ಜನ ಅವರ ನಾಯಕತ್ವಕ್ಕೆ ಇವತ್ತು ಬೆಂಬಲ ಕೊಟ್ಟಿದೆ. ನಮ್ಮ ಅಧ್ಯಕ್ಷರಾದಂಥ ಮಾನ್ಯ ಖರ್ಗೆಜಿಯವರು, ಮಾನ್ಯ ಶ್ರೀಮತಿ ಸೋನಿಯಾ ಗಾಂಧೀಜಿಯವರು, ಮಾನ್ಯ ರಾಹುಲ್ ಗಾಂಧೀಜಿಯವರು, ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ ಅವರು ಎಲ್ಲರೂ ಸೇರಿ ಇವತ್ತೆಲ್ಲರ ನಾಯಕತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ, ನಮ್ಮ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳ ನಾಯಕತ್ವದಲ್ಲಿ ನಾವೆಲ್ಲ ಮಂತ್ರಿಗಳಾಗಿ ಇವತ್ತು ಈ ರಾಜ್ಯದ ಅಭ್ಯುದಯಕ್ಕಾಗಿ ಹಗಲಿರುಳು ಶ್ರಮ ಮಾಡ್ತಾ ಇದ್ದೇವೆ. ಅವಲೋಕನ ಮಾಡಿಕೊಳ್ಬೇಕು. ಯಾವುದೇ ರಾಜ್ಯಪಾಲರು ಸಾಂವಿಧಾನಿಕ ಹುದ್ದೆ, ಅವರು ಬಿಜೆಪಿ ಏಜೆಂಟ್ ಥರ ವರ್ತನೆ ಮಾಡಬಾರ್ದು. ಈಗಲೂ ಹೇಳ್ತಾ ಇದ್ದೇನೆ, ನೋಟಿಸ್ ಕೊಟ್ಟಿದ್ದೇ ತಪ್ಪಿದೆ. ಇವತ್ತು ಯಾವುದು ಏನೂ ಇಲ್ಲದೆ ರೀತಿಯಲ್ಲಿ ಅವರು ಸುಳ್ಳೇ ಸೃಷ್ಟಿ ಮಾಡ್ತಾ ಇದ್ದಾರೆ. ಸುಳ್ಳೇ 100 ಸಲ ಹೇಳಿ ಸತ್ಯ ಅನ್ನುವಂಥ ರೀತಿಯಲ್ಲಿ ಬಿಂಬಿಸುವಂಥ ಕೆಲಸ ಜೆಡಿಎಸ್ ಬಿಜೆಪಿ ಮಾಡ್ತದೆ. ಕಾಂಗ್ರೆಸ್ ಪಕ್ಷ ಎಲ್ಲರನ್ನೂ ಒಗ್ಗೂಡಿಸುವಂಥ ಕೆಲಸ ಮಾಡ್ತಾ ಇದೆ, ಜನಪರ ಕೆಲಸ ಮಾಡ್ತಾ ಇದೆ. ಈ ರಾಜ್ಯದಲ್ಲಿ, ಸಮಾಜದಲ್ಲಿ ಸಾಮರಸ್ಯ ಇರಬೇಕು, ಸಹೋದರತ್ವ ಇರಬೇಕು, ಶಾಂತಿ ಇರಬೇಕು, ಎಲ್ಲರೂ ಬೆಳಿಬೇಕು, ಅಭಿವೃದ್ಧಿ ಆಗಬೇಕು. ಆ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಸೇರ್ಪಡೆ ಮಾಡಿ, ನಮ್ಮ ಬೀದರ್ನವರು ಭಾಳ ಜನ ಬಂದಿದ್ದಾರೆ. ಅಮೃತ್ ಚಮ್ಕೋಡ್, ಮಾಳ್ಗೆ, ನಮ್ಮ ಭಾರತ್ ಬಾಯ್ ಇದ್ದಾರೆ, ಮತ್ತು ನಮ್ಮ ವಿಜಯ್ ಸಿಂಗ್ ಅವರು ಬಂದಿದ್ದಾರೆ, ನಮ್ಮ ಮಾಂತೇಶ್ ಇದ್ದಾರೆ, ನಮ್ಮ ಸಹೋದರಿ ಮಾಲಾ ನಾರಾಯಣರಾವ್ ಇದ್ದಾರೆ, ನಮ್ಮ ಅನಿಲ್ ಬೆಲ್ದಾರ್ ಅವರು ಇದ್ದಾರೆ. ಇಲ್ಲಿ ಉಪಸ್ಥಿತರಿರುವಂಥ ಅನೇಕ ಜನ, ಇಲ್ಲಿ ರಾಠೋಡ್ ಇದ್ದಾರೆ, ಸುಧಾಕರ್ ಇದ್ದಾರೆ, ಮತ್ತು ನಮ್ಮ ಸೋಮನಾಥ್ ಅವರು ಬಂದಿದ್ದಾರೆ, ಬಾಬು ಪಾಸ್ವಾನ್ ಇದ್ದಾರೆ, ಸುಮಾರು ಜನ ಎಲ್ಲ ಬೀದರಿಂದ ಬಂದಿದ್ದೀರಿ. ನಿಮ್ಮೆಲ್ಲರಿಗೆ ಸ್ವಾಗತ. ನಾಳೆ ಸಾಯಂಕಾಲ ನಾನು ಮೈಸೂರಿಗೆ ಬರ್ತಾ ಇದ್ದೇನೆ, ಮೈಸೂರಲ್ಲಿ ವಾಸ್ತವ್ಯ ಮಾಡ್ತೇನೆ. ನಾಡಿದ್ದು ಕಾರ್ಯಕ್ರಮದಲ್ಲಿ ವಿಜಯ್ ಕುಮಾರ್ ಸೋನಾರ್, ನೀವು ಬಹಿರಂಗವಾಗಿ ನಮ್ಮ ಪಕ್ಷ ಜೊತೆಯಲ್ಲಿ ಸೇರ್ಪಡೆ ಆಗಬೇಕು, ಗೊತ್ತಾ? ಅದಕ್ಕೆ ಗೌತಮ, ಎಲ್ಲರೂ ಭಾಳ ಜನ ಬಂದಿದ್ದೀರಿ. ನಿಮ್ಮೆಲ್ಲರಿಗೆ ಕಾಮಶೆಟ್ಟಿ ಇದ್ದಾರೆ, ಇಲ್ಲೇ ಎದುರು ಕೂತಿದ್ದಾರೆ. ಈಗ ಎಲ್ಲರಿಗೆ ನಾನು ಧನ್ಯವಾದಗಳನ್ನು ಹೇಳಿ ಎಲ್ಲರಿಗೂ ಶುಭ ಆಗಲಿ ಅಂತ ಹಾರೈಸಿ ಎರಡು ಮಾತು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಬೀದರ್ದವರೆಲ್ಲ ವೇದಿಕೆ ಮೇಲೆ.
ಮಹಾ ಒಕ್ಕೂಟದ ಎಲ್ಲಾ ಸಂಚಾಲಕರುಗಳು, ಪದಾಧಿಕಾರಿಗಳು ವೇದಿಕೆ ಮೇಲೆ ಬನ್ನಿ. ನನ್ನ ಫೋನ್ ಯಾರೋ ಒಬ್ರು ಕೊಟ್ಟಿದ್ದೆ. ಶೋಷಿತ ಸಮುದಾಯಗಳ ಹೋರಾಟಕ್ಕೆ, ಶೋಷಿತ ಸಮುದಾಯಗಳ ಹೋರಾಟಕ್ಕೆ.